GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ಯಾರು ಮಾತಾಡ್ದೆ ಈಗ?
ಬೇಸ್ ನಿಂತ್ಕೊಳ್ಳದೆ.
ಅಣ್ಣ, ಅಣ್ಣ, ಇವತ್ತು ವಿಶೇಷ ಕಾರ್ತಿಕೋತ್ಸವ ಮಾಡ್ತಾ ಇದ್ರಿ, ಏನ್ ಏನ್ ಹೇಳಕ್ ಬಯಸ್ತೀರಿ ಇದು?
ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಮಾಡ್ತಕ್ಕಂಥ ಕಾರ್ತಿಕದ ಒಂದು ಕಾರ್ತಿಕೋತ್ಸವವನ್ನು ಈ ವರ್ಷ ಸ್ವಲ್ಪ ಪ್ರತಿ ವರ್ಷಕ್ಕಿಂತ ಅದ್ದೂರಿಯಾಗಿ ನಡೆಸಲಿಕ್ಕೆ ಶ್ರೀ ಗಾಳಮ್ಮ ದೇವಿ ನಮ್ಮೂರಿನ ರೈತರಿಗೆ ಹೆಚ್ಚಿನ ಒಂದು ಶಕ್ತಿ ಕೊಟ್ಟಿರೋದ್ರಿಂದ ಬಹಳ ಯಶಸ್ವಿಯಾಗಿ ನಡೆಯಿತು.
ಹಾ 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 ಹಾ
ನಮ್ಮೂರಿನಲ್ಲಿ ಈ ಮುಂಚೆ ಮೊನ್ನೆ ಶನಿವಾರ ಗುರುಭವನ ಆಂಜನೇಯನ ಗುಡಿ ಹತ್ರ ಬಹಳ ಯಶಸ್ವಿಯಾಗಿ ಕಾರ್ತಿಕೋತ್ಸವವನ್ನು ಮಾಡಿದ್ವಿ.
ಹಾ ಈಗ ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ ಅಣ್ಣ ಈಗ?
ಅದು ಬಹಳ ಚೆನ್ನಾಗಾಯ್ತು. ಪ್ರತಿ ವರ್ಷನೂ ಮಾಡ್ತೀವಿ. ಪ್ರತಿ ವರ್ಷಕ್ಕಿಂತ ವರ್ಷ
ಅಲ್ಲಣ್ಣ, ಈಗ ಎಷ್ಟು ವರ್ಷದಿಂದ ಮಾಡಕತ್ತೀರ? ಊರು ಬಂದಾಗ
ಊರಿದ್ದಾಗ್ಲಿಂದ ಮಾಡ್ತಾ ಇದೀವಿ. ಏನು ಹೆಚ್ಚಿನ ಮಟ್ಟಕ್ಕೆ ಬೆಳವಣಿಗೆ ಇರ್ತಿದ್ದಿಲ್ಲ.
19. ಹಾ ಹಾ
ಇತ್ತೀಚಿನ ಮಟ್ಟದಲ್ಲಿ ಪ್ರಚಾರ ಜಾಸ್ತಿ ಆಗಿ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತೈತಿ.
ಹಾ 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 ಹಾ
ಮೊನ್ನೆ ಗುರುಭವನದ ಹತ್ರ ಆಂಜನೇಯನ ಕಾರ್ತಿಕೋತ್ಸವವನ್ನು ಮಾಡಿದ್ವಿ.
ಹೌದು.
ಊರಿನ ನಮ್ಮ ರಾಮನಗರ ಮತ್ತು ನಾಣಿಕೇರಿ ದೇವಸ್ಥರು, ಅದು ಚೆನ್ನಾಗಾಯ್ತು. ನಂತರ ನರಗಲ್ ದುರ್ಗಮ್ಮ ದೇವಿ ಕಾರ್ತಿಕೋತ್ಸವವನ್ನು ಮಾಡಿದ್ವಿ ನಮ್ಮ ರಾಮನಗರ ರೈತರು ಎಲ್ಲರೂ ಸೇರ್ಕೊಂಡು, ಅದು ಬಹಳ ಅದ್ದೂರಿಯಾಗಿ ಆಯ್ತು.
ಹಾ ಹಾ ಹೇಳಿ.
ಅದೇ ರೀತಿ ರಾಮನಗರದ ದೇವಸ್ಥರು ಎಲ್ಲರೂ ಸೇರಿ ಈ ದಿವಸ ಗಾಳೆಮ್ಮನ ದೇವಿದು ಪ್ರತಿ ವರ್ಷ ಮಾಡ್ತಕ್ಕಂಥ ಕಾರ್ತಿಕೋತ್ಸವವನ್ನು ಮಾಡಿದ್ವಿ.
ಹಾ ಹಾ
ಈ ರೀತಿಯಾಗಿ ನಮ್ಮ ರಾಮನಗರ ಮತ್ತು ನಾಣಿಕೇರಿ ದೈವಸ್ಥರು ಒಗ್ಗಟ್ಟಿನಿಂದ ಮಾಡ್ತಕ್ಕಂಥ ಒಂದು ಕಾರ್ತಿಕೋತ್ಸವ ಜನರಲ್ಲಿ ಒಂದು ಹುರುಪು ತಂದಿದೆ.
ಹ್ಮ್
ಅದೇ ರೀತಿ ಈ ನಮ್ಮೂರಿನ ಮೂರು ದೇವರುಗಳು ಆಗಿರ್ತಕ್ಕಂಥವ್ರು ಹೆಚ್ಚಿನ ಮಳೆ ಬೆಳೆ ಕೊಟ್ಟು ನಮಗೆ ಸಮೃದ್ಧಿಯನ್ನು ಕೊಡ್ತಾ ಇದಾರ. ಅದೇ ರೀತಿ ತಮ್ಮ ಸೇವೆಯನ್ನು ಮಾಡಿಸ್ಕೊಂತ ಇದ್ದಾರ.
ಹಾ
ಈ ವರ್ಷಕ್ಕಂತೂ ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಅದ್ದೂರಿಯಾಗಿ ಆಗ್ಲಿ. ಆ ಶಕ್ತಿಯನ್ನು ನಮ್ಮ ಊರಿಗೆ, ನಮ್ಮ ಊರಿನ ರೈತರಿಗೆ, ನಮ್ಮ ಊರಿನ ಯುವಕರಿಗೂ, ಯಜಮಾನರಿಗೂ ಎಲ್ಲರಿಗೂ ಆ ದೇವಿ ಶಕ್ತಿಯನ್ನು ಕೊಡ್ಲಿ ಅಂತ ಈ ದೇವರಲ್ಲಿ ಬೇಡ್ಕೊಂಡು.
ಓಕೆ. ಗಾಳಿರಾಜ್ ಅವ್ರೆ, ಈಗ ಒಂದು ಯೋಜನೆ ಹಾಕೊಂಡ್ರಿ, ಒಂದು ದೇವಸ್ಥಾನ ಕಟ್ಲಿಕ್ಕೋಸ್ಕರ ಯೋಜನೆ ಹಾಕೊಂಡ್ರಿ. ಇವತ್ತು ಕಾರ್ತಿಕೋತ್ಸವ ಇದೆ, ಏನ್ ಹೇಳ್ತೀರಾ?
ಸರ್, ಇಲ್ಲಿ ನಾರಾಯಣ ದೇವರ ಕೆರೆ ಅಂತಂದು ಹೇಳ್ಬಿಟ್ಟು ಇಲ್ಲಿ ಮಳೆ ಬಂದು ತುಂಗಭದ್ರಾ ಡ್ಯಾಮ್ ಕಟ್ಟಿ ನಾವೆಲ್ಲ ವಲಸೆ ಬಂದಿರತಕ್ಕಂಥ ಜನಗಳು ಇಲ್ಲಿ.
ಹಾ ಎಸ್.
ಹಿಂದಿನಿಂದ ನಮ್ಮ ಹಿರಿಕರು ಏನು ಮಾಡ್ಕೊಂಡ್ ಬಂದಿದ್ರಲ್ಲ, ಆ ಹಬ್ಬನ ನಾವು ಯುವಕರೆಲ್ಲ ಸೇರ್ಕೊಂಡು ಯಜಮಾನರೆಲ್ಲ ಸೇರ್ಕೊಂಡು ತುಂಬಾ ಅದ್ದೂರಿಯಾಗಿ ನಡೆಸ್ತಾ ಇದೀವಿ.
ಹಾ ಹಾ ಇಲ್ಲಿ ಬರೋಣ. ಹಾ ಹಾ
ಮೊಟ್ಟ ಮೊದಲನೇದಾಗಿ ಹೇಳ್ಬೇಕಂದ್ರೆ ನಣಿಕೇರಪ್ಪ. ನಣಿಕೇರಪ್ಪ ಅಂತಂದ್ರೆ ಹನುಮಂತ ದೇವರು. ಹನುಮಂತ ದೇವರು ಅಂದ್ರೆ ಫಸ್ಟ್ ನಮ್ಮ ಊರಲ್ಲಿ ಹನುಮಂತ ದೇವ್ರ ಕಾರ್ತಿಕ ಆಗತಕ್ಕನ ಯಾವ ಗುಡಿ ಕಾರ್ತಿಕನ ನಾವು ಮಾಡೋದಿಲ್ಲ.
ಹೌದು.
ಹನುಮಂತ ದೇವ್ರ ಕಾರ್ತಿಕ ಆದ ಕೂಡ್ಲೇನೆ ನೆರಗಲ್ ದುರ್ಗಮ್ಮ ಗುಡಿ ಕಾರ್ತಿಕ ಆಕತ್ತೆ.
ಹಾ ಹಾ
ಅದಾದ ಕೂಡ್ಲೇನೆ ಗಾಳಮ್ಮ ದೇವಿದು ಕಾರ್ತಿಕ ಆಕತ್ತೆ. ಅಂದ್ರೆ ಒಂದರಿಂದ ಒಂದರಂತೆ ಮೂರು ಕಾರ್ತಿಕನು ಅದ್ದೂರಿಯಾಗಿ ಇಡೀ ನಮ್ಮ ರಾಮನಗರ ನಾಣಿಕೇರಿ ದೈವಸ್ಥರೆಲ್ಲರೂ ಸೇರ್ಕೊಂಡ್ಬಿಟ್ಟು ಬಹಳ ಅದ್ದೂರಿಯಿಂದ ಮಾಡ್ತಾರೆ.
ಹಾ ಹ್ಮ್ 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 ಹಾ ಹಾ
ಅದೇ ರೀತಿಯಾಗಿ ಗಾಳಮ್ಮನ ದೇವಸ್ಥಾನ ರೋಡ್ನಲ್ಲಿ ಇತ್ತು ಫಸ್ಟ್.
ಎಸ್.
ಆ ರೋಡ್ನಲ್ಲಿ ಇರ್ತಕ್ಕಂಥದ್ದು ಪಕ್ಕದಲ್ಲಿ ಹೋಯ್ತು. ಯಾಕಂದ್ರೆ ಆಕೆಗೊಂದು ಜಾಗ ಇರ್ಲಿಲ್ಲ.
ಹೌದು.
ಜಾಗ ಇರ್ಲಿದ್ದಕ್ಕಾಗಿನ ಇಲ್ಲೇ ಪಕ್ಕದಲ್ಲಿ ಮಾಡಿದ್ವಿ.
ಹಾ
ಈಗ ನಾಗರಾಜ್ ಶೆಟ್ಟರ್ ಅವರು ಅವರ ಸ್ವಂತ ಜಾಗದಲ್ಲಿ ನಮಗೆ ದಾನವಾಗಿ ಗಾಳಮ್ಮನ ದೇವಸ್ಥಾನ ಇಲ್ಲಿ ಕಟ್ಟಿಸ್ರಿ ಅಂತಂದು ಹೇಳ್ಬಿಟ್ಟು ಅವ್ರು ಕೊಟ್ಟದಕ್ಕೆ ಅವ್ರಿಗೆ ತುಂಬ ಹೃದಯದ ಎಲ್ಲರ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾನೆ.
ಹಾ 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 ಹಾ
ಮತ್ತೆ ಹಾಗೂ ಇಲ್ಲಿ ನಮ್ಮ ನಾರಾಯಣ ದೇವರ ಕೇರಿ, ರಾಮನಗರ, ಹಗರಿಬೊಮ್ಮನಹಳ್ಳಿ ಎಲ್ಲೇ ನಾವು ಹೋಗಿ ಕೇಳಿದ್ರು ಕೂಡ, ಪಟ್ಟಿಗೆ ಅಂತಂದು ಹೋದಾಗ ಎಲ್ಲೇ ಹೋಗಿ ಕೇಳಿದ್ರು ಕೂಡ 10,000, 20,000, 50,000, 2 ಲಕ್ಷ ತಕನ ಕೊಟ್ಟಾರ ದಾನಿಗಳು.
ಹ್ಮ್ ಎಸ್.
ದಾನಿಗಳು ಕೊಡೋರು ಸಾಕಷ್ಟಿದ್ದಾರೆ.
ಹಾ
ಅದೇ ರೀತಿಯಾಗಿ ನಾವು ಈಗ ಇನ್ನೊಂದು ಬರೋ ವರ್ಷದಾಗ ಎಲ್ಲ ನಾವು ದೇವಸ್ಥಾನ ಕಟ್ಟಬೇಕು ಅಂತಕ್ಕಂತ ಒಂದು ಪ್ರಯತ್ನ ಮುಂದುವರೆದೈತಿ.
ಹ್ಮ್ ಮುಂದುವರೆದಿದೆ
ಒಳ್ಳೆ ದೇವಸ್ಥಾನ ಅಂದ್ರೆ ಹಂಪಿಯಲ್ಲಿ ಇರ್ತಕ್ಕಂಥ ಕಲ್ಲಿನ ದೇವಸ್ಥಾನಗಳು ಏನದಾವಲ್ಲ ಅದೇ ರೀತಿ ಕಟ್ತಕ್ಕಂಥ ಒಂದು ಪ್ರಯತ್ನ ನಮ್ದೈತಿ.
ಆ ಟೈಪ್. ಒಟ್ಟು ಹಗರಿಬೊಮ್ಮನಹಳ್ಳಿಯಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ದೇವಸ್ಥಾನ ಕಟ್ಟಬೇಕಂತ.
ಈಗ 74-75 ವರ್ಷ ಆಯ್ತು ನಾವು ನಾರಾಯಣ ದೇವರ ಕೇರಿ ಬಿಟ್ಟು ಬಂದು.
ಹೌದು ಹೌದು.
ಎಲ್ಲರ ಛಲ ಏನು, ಎಲ್ಲರ ಪಣ ಏನು ಅಂದ್ರೆ ಆ ದೇವಸ್ಥಾನ ಕಟ್ಟಿಸ್ಲೇಬೇಕಂತಂದು ನಮ್ಮ ಹಿರಿಯರು, ಯಜಮಾನರು, ಯುವಕರು ಎಲ್ಲರೂ ಸೇರ್ಬಿಟ್ಟು ಅದಕ್ಕೆಲ್ಲರೂ ಕೈ ಜೋಡಿಸ್ಯಾರ.
ಹ್ಮ್ ಹಾ ಹಾ ಹ್ಮ್
ಹಂಗಾಗಿ ಆ ದೇವಸ್ಥಾನವನ್ನು ನಿರ್ಮಾಣ ಮಾಡಲಿಕ್ಕೆ ಭಕ್ತರು ಕೂಡ ಸಾಕಷ್ಟು ಜನ ಇದ್ದಾರೆ. ಎಲ್ಲರೂ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಮಗೆ ಹಣ ಸಹಾಯ ಮಾಡಿದ್ರೆ ಆದಷ್ಟು ಬೇಗ ನಾವು ಮುಗಿಸ್ತೀವಿ ಅಂತಂದೇಳಿ ಎಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಳ್ತೀವಿ.
ಬಾರಣ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ. ಓಕೆ ಅಣ್ಣ, ಬಹಳ ವರ್ಷಗಳಿಂದ ಕಾರ್ತಿಕೋತ್ಸವ ಮಾಡ್ತಾ ಇದ್ದೀರಾ, ಏನ್ ಹೇಳ್ತೀರಣ್ಣ?
ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮೊದಲನೇದಾಗಿ ಮರಮನಹಳ್ಳಿಯಲ್ಲಿ ಇರ್ತಕ್ಕಂಥ, ಅಂದ್ರೆ ಮೂಲತಃ ನಾರಾಯಣ ದೇವರ ದೇವರ ಕೆರೆಯಲ್ಲಿ ಇರ್ತಕ್ಕಂಥ ಇದು ಯಾವ್ದು ಲಕ್ಷ್ಮೀನಾರಾಯಣ ದೇವರದ್ದು ಕಾರ್ತಿಕ ಆಗತ್ತೆ.
ಹ್ಮ್ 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 ಹೌದು.
ಆ ಕಾರ್ತಿಕ ಆದ ನಂತರ ನಮ್ಮ ಆಂಜನೇಯನ ಕಾರ್ತಿಕ, ಆಂಜನೇಯ ಕಾರ್ತಿಕ ಅಂದ್ರೆ ದುರ್ಗಮ್ಮನ ಕಾರ್ತಿಕ, ದುರ್ಗಮ್ಮನ ಆದ ಗಾಳಮ್ಮನ ಕಾರ್ತಿಕ ಪ್ರತಿ ವರ್ಷದಂಗೆ ಇದರಂಗೆ ಬರ್ತಾ ಇದಾವೆ.
ಹಾ ಹಾ ಎಸ್. ಹಾ ಹಾ
ಪ್ರತಿ ವರ್ಷಕ್ಕೆ ವರ್ಷಕ್ಕಿಂತ ವರ್ಷ ಭಕ್ತರು ಜಾಸ್ತಿ ಆಗ್ತಾ ಇದಾರ, ದೇಣಿಗೆನೂ ಜಾಸ್ತಿ ಆಗ್ತಾ ಇದಾರ.
ಜಾಸ್ತಿ ಆಗ್ತದೆ.
ಹಂಗಾಗಿ ವರ್ಷದಿಂದ ವರ್ಷಕ್ಕೆ ವಿಜೃಂಭಣೆಯಾಗಿ ನಡೆಯಕತ್ತೈತಿ.
ಹಾ
ಆದ್ರೆ ಅದಕ್ಕೆ ಎಲ್ಲರೂ ಸಹಕಾರ ಕೂಡ ಐತಿ.
ಹ್ಮ್
ಸಣ್ಣರಿಂದ ಹಿಡಿದು ಯಜಮಾನರವರೆಗೂ ಎಲ್ಲಾ ರೀತಿಯ ಸಹಕಾರ ಕೊಡ್ತಾ ಇದಾರ. ಇದೇ ರೀತಿ ಸಹಕಾರ ಮುಂದುವರೆದ್ರೆ ಮುಂದುವರಿತೈತಿ. ಮುಂದುವರೆದ ನಂತರ ಒಂದು ಸುಶಿಷ್ಟವಾದಂತ ದೇವಸ್ಥಾನನ ಅಂದ್ರೆ ನಮ್ಮ ಯೋಜನೆ ಏನಂದ್ರೆ ಸುತ್ತಮುತ್ತ ನಮ್ಮ ತಾಲೂಕಿನಲ್ಲಿ ಯಾರು ಕಟ್ಟಿರಬಾರ್ದು ಆ ತರ ದೇವಸ್ಥಾನವನ್ನು ಕಟ್ಟಬೇಕನ್ನೋ ಒಂದು ಯೋಜನೆ.
ಹಾ
ಅದಕ್ಕೆ ಬೇಕಾದಂತ ವ್ಯವಸ್ಥೆಗಳು ಕೂಡ ಮಾಡ್ತಾ ಇದೀವಿ. ಮುಂದಿನ ದಿನಗಳಿಗೆ ಆಗ್ತದೆ ಅಂತ ಹೇಳ್ತಾ ನನ್ನ
ರೀ, ಬೆಳಗ್ಗೆಯಿಂದ ಏನೇನು ಮಾಡಿದ್ರಿ?
ಅಣ್ಣ, ಇವತ್ತು ಬೆಳಗ್ಗಿಂದ ಮೊದಲನೇದಾಗಿ ನಮ್ಮ ನಾಣಿಕೇರಿ ದೈವಸ್ಥರು ಎಲ್ಲ ಸೇರಿ ಮೊದಲನೇದು ಅಂದ್ರದ ಪೂಜೆ, ತದನಂತರ ಈ ದೀಪ ಬೆಳೆಸೋದು ಎಲ್ಲದು, ಆಮೇಲೆ ಏನು ನಮ್ಮ ಸಣ್ಣರಿಂದ ಹಿಡಿದು ದೊಡ್ಡರಿಂದ ಎಲ್ಲರೂ ಕಲ್ ಸೇರಿ ಮಾಡಿದ್ರ ಇನ್ನು ಹೆಚ್ಚಿನ ಮಟ್ಟದಲ್ಲಿ ಭಕ್ತರು ಬರಕ್ ಒಂದು ಉದ್ದೇಶ ಕಾರಣ ಇರ್ತದೆ.
ಹಾ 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 ಹಾ
ಅದೇ ರೀತಿಯಾಗಿ ಸುಮಾರು 70 ವರ್ಷ ಆಯ್ತು ನಾವು ಇಲ್ಲಿ ಊರ್ ಬಿಟ್ಟು ಬಂದು ಈ ಊರಿಗೆ ಒಂದು ಒಳ್ಳೆ ಗುಡಿ, ಸುಸಜ್ಜಿತ ಗುಡಿ ಕಟ್ಸ್ಬೇಕಂತೇಳಿ ನಾವು ಮಾನ್ಯ ಶಾಸಕ ನೇಮರಾಜ್ ಹತ್ರ ಹೋದಾಗ, ನಾನು ಅದೀನಿ ನಿಮ್ ಬೆನ್ನಿಂದ, ನೀವು ಗುಡಿ ಚಲೋ ಮಾಡ್ರಿ, ನನ್ ಏನಾಗುತ್ತೆ ನಾನು ಸಹಾಯ ಮಾಡ್ತೇನೆ ಅಂತೇಳಿ ನಮ್ಮ ಶಾಸಕರು ನಾವು ದೈವಸ್ಥರು ಹೋದಾಗೆಲ್ಲ ಅವ್ರು ಅವಾಗಲೇ ಒಂದು ನಮಗೆ ಒಳ್ಳೆ ಉತ್ತರವನ್ನು ಹೇಳಿದ್ದಾರೆ.
ಹಾ ಹಾ
ಅದೇ ರೀತಿಯಾಗಿ ನಮ್ಮ ನಾಣಿಕೇರಿ ದೈವಸ್ಥರು ಈ ಒಂದು ಮಟ್ಟಕ್ಕೆ ಬೆಳಕ ಅವ್ರಿಗೆಲ್ಲರನ್ನು ನಾವು ಕಾರಣ ಅಂತೇಳಿ, ಅದೇ ರೀತಿಯಾಗಿ ನಾವು ಏನೇ ಒಂದು ಕಾರ್ಯಕ್ರಮ ಮಾಡಿದ್ರು ನಮ್ಮ ಹಗರಿಬೊಮ್ಮನಹಳ್ಳಿ ರಾಮನಗರದಾಗ ತಾವು ಬಂದು ಹೆಚ್ಚಿನ ರೀತಿಯಲ್ಲಿ ಗೊಬ್ಬರಣ್ಣರಲ್ಲಿ ಮಾಧ್ಯಮ ಮಿತ್ರರು ಎಲ್ಲರೂ ನೀವು ಸಹಕಾರ ಮಾಡ್ರಿ. ಎಲ್ಲರಿಗೆ ನಮ್ಮ.
ಏನ್ ಹೇಳ್ತಾರೆ?
ನಮ್ಮ ಒಂದು ನಾರಾಯಣ ದೇವರ ಕೆರೆ ಬಂಧುಗಳಲ್ಲಿ ಏನು ಬೆಳಕಬೇಕಂದ್ರೆ ಅವಾಗಿಂದ ಒಂದಲ್ಲಿ ವಸ್ತು ಎಲ್ಲ ಮನೆ ಮಠ ಬಿಟ್ಟು ಬಂದು ಈ ಒಂದು ವಲಸೆ ಬಂದಂತ ಜಾಗಕ್ಕೆ ನಮ್ಮೂರಿನ ಮೂಲ ದೇವತರಾದಂತಹ ಆಂಜನೇಯ, ದುರ್ಗಮ್ಮ ದೇವಿ, ಗಾಳಮ್ಮ ದೇವಿಯ ಒಂದು ಈ ಕಾರ್ತಿಕೋತ್ಸವದ ಶುಭಾಶಯಗಳೇನಂದ್ರೆ, ಎಲ್ಲರೂ ವಿಜೃಂಭಣೆ ಮಾಡೋ ಒಂದು ಸಂದರ್ಭದಲ್ಲಿ ಯಾವುದೇ ರೀತಿಯ ಮಳೆ, ಬೆಳೆ, ಗಾಳಿ ಒಂದು ನಮ್ಮ ಜೊತೆಗೆ ಸಂಕಾಲಕ್ಕೆ ಮಳೆಯಾಗಿರೋದು, ರೈತರಿಗೆ ಬೆಳೆ ಬಂದು ಸಂತೋಷವಾದ ಈ ಒಂದು ಗಾಳಮ್ಮ ದೇವಿಗೆ ಸಾಕಷ್ಟು ಜನ ಬೇರೆ ಊರಿಂದ ಬಂದು ಹಬ್ಬ ಹರಿದಿನಗಳಲ್ಲಿ ಅಂತೂ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಹಕಾರ ಮಾಡಿ ಒಂದು ಗಾಳಮ್ಮ ದೇವಿಗೆ ಪೂಜೆ ಸಲ್ಲಿಸೋದು.
ಹಾ ಹಾ ಹಾ
ನಮ್ಮ ಎಲ್ಲಾ ಗ್ರಾಮಗಳಿಂದ ಬಂದು ನಮ್ಮ ದೈವಸ್ಥರು ಸಹ ಒಂದು ಹಬ್ಬವನ್ನು ಮಾಡ್ತೇವೆ. ಮುಂದಿನ ಒಂದು ಮೇ ತಿಂಗಳಲ್ಲಿ ಇಟ್ಕೊಂಡಿದ್ವಿ ದೊಡ್ಡ ಮಟ್ಟದ 5, 6, 7 ಮೇ ತಿಂಗಳಲ್ಲಿ.
ಮುಂದಿನ ತಿಂಗಳು, ಮುಂದಿನ ವರ್ಷ ಹಾ ಹಾ
ಈ ಮುಂದಿನ ವರ್ಷ ಮೇ 5, 2025ಕ್ಕೆ 5, 6, 7ರಲ್ಲಿ ಗಾಳಮ್ಮ ದೇವಿಯ ಜಾತ್ರಾ ಮಹೋತ್ಸವ ಇದೆ.
ಅದು ಎಷ್ಟು ವರ್ಷಕ್ಕೆ ಒಂದ್ಸಲ ಮಾಡೋದು ಅದು?
5 ವರ್ಷಕ್ಕೊಂದ್ಸರಿ.
5 ವರ್ಷಕ್ಕೆ ಒಂದ್ಸಲ. ಹಾ ಹಾ ಈ ಸರ್ತಿ ಬಂದಿದೆ ಮುಂದಿನ ತಿಂಗಳು.
ಈ ಸರಿ ಮೇ ಬಂದಿದೆ. 5, 6, 7 ಮೇ 2025ಕ್ಕೆ ವಿಜೃಂಭಣೆಯಿಂದ ಒಂದು ಗಾಳಮ್ಮ ದೇವಿ ಜಾತ್ರೆ ಮಾಡ್ತೇವೆ.
ಹಾ
ಈ ಕಾರ್ತಿಕೋತ್ಸವದ ಶುಭಾಶಯಗಳು ಎರಡು ಮಾತು ಮುಗಿಸ್ತೇನೆ.
Okay, thank you, thank you. Hanumantha, Nanikeri ಮಂದಿ ಅದೇ ಪರಂಪರೆ ಇಲ್ಲಿ ಹಮ್ಮಿಕೊಂಡಿದ್ರಿ, ಮತ್ತೆ ಏನ್ ಅನ್ಸುತ್ತೆ?
ಖಂಡಿತ ಶ್ರೀ ಗಾಳೆಮ್ಮ ದೇವಿ ಕಾರ್ತಿಕೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ.
ಹಾ
ಇದೇ ರೀತಿಯಾಗಿ ನಾವೊಂದು ಗಾಳೆಮ್ಮ ದೇವಿಗೆ ಒಂದು ಭವ್ಯವಾಗಿರ್ತಕ್ಕಂಥ ದೇವಸ್ಥಾನವನ್ನು ಕಟ್ಟಲು ಎಲ್ಲ ನಮ್ಮ ದೈವಸ್ಥರು ಈ ಹಗರಿಬೊಮ್ಮನಹಳ್ಳಿ ಜನತೆ ನಿರ್ಧಾರ ಮಾಡಿದೀವಿ.
ಹಾ ಹಾ
ನಮ್ಮ ಹಗರಿಬೊಮ್ಮನಹಳ್ಳಿ ಜನತೆಯಲ್ಲಿ ಮತ್ತು ಸುತ್ತಮುತ್ತಲಿನ ಜನತೆಯಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ನಾವು ದೇವಸ್ಥಾನವನ್ನು ಕಟ್ತಾ ಇದ್ದೀವಿ.
ಹ್ಮ್
ತಮ್ಮ ಕೈಲಾದಷ್ಟ ಆಗಿರ್ತಕ್ಕಂಥ ತನು ಮನ ಧನವನ್ನ ಸಹಾಯ ಮಾಡಿ ಒಂದು ಸುಂದರವಾಗಿರ್ತಕ್ಕಂಥ ಭವ್ಯವಾಗಿರ್ತಕ್ಕಂಥ ಒಂದು ಗಾಳೆಮ್ಮ ದೇವಿಯ ಒಂದು ಮಂದಿರವನ್ನ ಕಟ್ಟೋಣ ನಾವೆಲ್ಲರೂ ಕೂಡ ಸೇರಿ ಅನ್ನುವಂತ ಮನವಿಯನ್ನ ಮಾಡ್ತಾ ಇದ್ದೀನಿ ಸರ್.
ಹೇಳಿ ಹೇಳಿ.
ನಾನು ಪುರಸಭೆ ಸದಸ್ಯನಾಗಿ ಚುನಾಯಿತನಾಗಿದ್ದೆ.
ಹಾ
ನವೀನ್ ಕುಮಾರ್ ಅಂತ ನನ್ನ ಹೆಸರು.
ಹಾ
ಈ ದಿನ ಗಾಳೆಮ್ಮ ದೇವಿಯ ಕಾರ್ತಿಕೋತ್ಸವ ಅತಿ ವಿಜೃಂಭಣೆಯಿಂದ ವರ್ಷದಿಂದ ವರ್ಷಕ್ಕೆ ಬಹಳ ಚೆನ್ನಾಗಿ ನಡೀತಾ ಇದೆ.
ಹಾ
ಗಾಳೆಮ್ಮ ದೇವಿ ಈ ಭಕ್ತರನ್ನ ಅವರ ಆಸೆ ಆಕಾಂಕ್ಷೆಗಳಿಗೆ ಯಾವತ್ತೂ ಇದೇ ತರ ಅವರಿಗೆ ಆಶೀರ್ವಾದ ಮಾಡಲಿ ಅಂತಂದೇಳಿ ಈ ಮೂಲಕ ನಾನು ಕೇಳಿದ್ದೀನಿ.
Okay okay.